ಒಮ್ಮೊಮ್ಮೆ ಆಕಸ್ಮಿಕವಾದ ಗೆಳೆತನಗಳು ಬಹಳ ಗಟ್ಟಿಯಾಗ್ಬಿಡ್ತವೆ ಅಲ್ವಾ? ಆನ್ಲೈನ್ ಧ್ಯಾನದ ಕ್ಲಾಸಸ್ ಮೂಲಕ ಪರಿಚಯ ಆಗಿ ಅವರೂರು ನಮ್ಮೂರ ಹತ್ರನೇ ಇರೋದು ಅನ್ನೋದನ್ನು ತಿಳಿಯೋದು ಒಂದು ಅಚ್ಚರಿಯ ವಿಷಯನೇ ಹೌದು. ಹಾಗಾಗಿ ಸಕಲೇಶ್ಪುರದ ಬಿರಡಹಳ್ಳಿಯಲ್ಲಿರುವ ನಮ್ಮಮ್ಮನ ಆನ್ಲೈನ್ ಫ್ರೆಂಡ್ ಆದ ಸುಧಾ ಆಂಟಿ ಮನೆಗೆ ನಾವು ಬಂದಿದ್ವಿ. ಅಲ್ಲಿ ನಾನು ಮತ್ತು ಅಮ್ಮ ಏನೇನು ಅನ್ವೇಷಿಸಿದ್ವಿ ಅನ್ನೋದ್ರ ಬಗ್ಗೆ ಇದು ಒಂದು Vlog ಆಗಿದೆ.
ವಾಟರ್ ಬಾಟಲ್ ಎಲ್ಲ ತುಂಬು. ನಮ್ಮ ಹುಡುಕಿ ಬಂದು ಬಂದು ವಿಡಿಯೋ ಮಾಡ್ತೈತಲ್ಲಪ್ಪ.
ನೀವೇ ಹೇಳಿದ್ರಲ್ಲ ಫ್ರಂಟ್ ಹಾಲಿಂದ ಮಾಡ್ಕೊಂಬರಕ್ಕೆ.
ಬಾಟಲ್ಗಳು
ನಾವಿವಾಗ ಹೋಗ್ತಾ ಇರೋದು ಮೂಡಿಗೆರೆಯಲ್ಲಿರುವ 100 ವರ್ಷಕ್ಕಿಂತಲೂ ಹೆಚ್ಚು ಹಳೆಯದಾದ ತೊಟ್ಟಿ ಮನೆಯನ್ನು ನೋಡೋಕ್ಕೆ. ನಾವು ಆಂಟಿ ಮನೆಗೆ ಹೋದಾಗ ವಿಸ್ಟಡಾಮಲ್ಲಿ ಹೋಗೋದು ಬಿಟ್ಟರೆ ತೊಟ್ಟಿ ಮನೆಗೆ ಭೇಟಿ ನೀಡೋದ್ರ ಬಗ್ಗೆನೇ ನಮ್ಗೆ ಅತಿ ಹೆಚ್ಚು ಉತ್ಸಾಹ ಇದ್ದಿದ್ದು.
ನಾನು ಹಿಂದೆ ಹೇಳಿದ್ದು ಅವ್ರು ಹೋಗ್ತಾವ ಬೈತಾ ಇತ್ತು.
ಕೊನೆಗೂ ಸುಮಾರು ಹೊತ್ತಿನ ಪ್ರಯಾಣದ ನಂತರ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಹನುಮನಹಳ್ಳಿ ಎಂಬ ಪುಟ್ಟ ಗ್ರಾಮದಲ್ಲಿರುವ ತೊಟ್ಟಿ ಮನೆಯನ್ನು ತಲುಪಿದ್ವಿ.
ಇವರು ಮೂಡಿಗೆರೆ ಹೋಗ್ತೀನಿ.
ಮೇಲೆ ಒಂದು ಹಳೆಯ ಅಟ್ಟ ಇದೆ.
ಅಂತ ಕೂತಿದ್ರು, ಬೇಗ ಬರ್ತೀನಿ.
ಮುಂದೆ ಸೀರಿಯಲ್ ಮತ್ತು ಸಿನಿಮಾಗಳ ಹಳೆಯ ಮನೆಗಳಲ್ಲಿ ಕಾಣುವ ಚೌಕಾಕಾರದ ಕಲ್ಯಾಣಿ ಥರದ ಒಂದು ಜಾಗ. ಇಲ್ಲಿ ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ಸ್ಗಳು ನಡೀತವೆ. ಈ ಮನೆ 100 ವರ್ಷಕ್ಕಿಂತನೂ ಜಾಸ್ತಿಯಾಗಿ ಹಳೆಯದಾಗಿದ್ರೂ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ.
ಬಂದೇ ಆಯ್ತು, 11 ಗಂಟೆಗೆ ಬಂದೇ ಆಯ್ತು. 11 ಗಂಟೆ.
ಇದು
ನಮ್ಮ ತಂದೆ ಅಣ್ಣ, ಇವರು ದೊಡ್ಡಮ್ಮ.
ಮೇಲ್ಗಡೆ ಅಟ್ಟಕ್ಕೆ ಹೋಗಕ್ಕೆ ಒಂದು ಮರದ ಏಣಿ ಇದೆ. ಹಳೆ ಕಾಲದ ಮನೆಗಳು ಎಷ್ಟು ವೆಲ್ ಪ್ಲಾನ್ಡ್ ಆಗಿ ವಿಶಾಲವಾಗಿ ಸುಮಾರು ಕೋಣೆಗಳನ್ನು ಹೊಂದಿರ್ತವೆ ಅಲ್ವಾ?
ಇದು ದೊಡ್ಡಪ್ಪರು, ಇದು ನಾವು ಆ ಕಡೆ. ಒಟ್ಟು 10 ಜನ ಹೆಣ್ಮಕ್ಳು ಕಣೆ. ನಮ್ಮ ದೊಡ್ಡಪ್ಪಗೆ 6 ಜನ, ನಾವು 4 ಜನ.
ಇಲ್ಲ, ಅದರಲ್ಲಿ ಅದು ಅನ್ನ ಕಡುಬು ಅಲ್ಲೇ ಮಾಡೋದು.
ಇಲ್ಲೇ ಮಾಡೋದು.
ಹೆಸರು ಇಲ್ಲಿ ಇಲ್ಲಿ ಅಡುಗೆನೂ ಮಾಡ್ಕೋಬೋದಾ?
ಬೆಣ್ಣೆ ಕಾಯಿಸಿದ್ಲ ಅಂತ.
ಇಲ್ಲೇ ವಾಸ ಇದ್ದಾರೆ. ಚೆನ್ನಾಗಿಲ್ಲ, ಚೆನ್ನಾಗಿದೆ. ಬಟ್ ಅಲ್ಲಿ ಇನ್ನೂ ಕೆತ್ತನೆ ಇನ್ನೂ ಸಖತ್ತು. ಕಂಬಗಳೆಲ್ಲ ಹೆಂಗೆ ಕೆತ್ತಿದ್ದಾರೆ ಅಂದರೆ ಏನು ಮೇಂಟೆನೆನ್ಸ್ ಇಲ್ಲ.
ಇಷ್ಟ ಅವಳಿಗೆ.
ಏಯ್, ಗಟ್ಟಿ ಹಿಡ್ಕೊಳ.
ಕುಡಿತೇನೆ ಕುಡಿತೇನೆ ತಳ.
ಇದು ಅವನಿಗೆ ಹಾಲು ಕೊಡ್ತೀನಿ.
ಜ್ಯೂಸ್ ಕುಡಿಯೋ.
ಹಸು ಕರು ಹಾಕಿದ್ದೇನೆ,
ಗಾಜು ಹಿಡ್ಕೊಳ.
ಗಟ್ಟಿ ಹಿಡ್ಕೊ.
ಗೊತ್ತಾಗಲ್ಲ ನಿಮಗೆ.
ಹಾ, ಒಳಗಡೆ ಲಾಕ್ ಇದೆ.
ನೋಡಿ, ಹಿಂಗೆ ಹೋಗಲ್ಲ ವಾಪಸ್ಸು. ಇಲ್ಲಿ ಬೆರಳಿಟ್ರೆ ಮಾತ್ರ ಅದು ಹೋಗೋದು. ನೋಡಿ, ಈಗ ನೋಡು.
Secret lock.
ಅಲ್ಲ, ಇದು ನೋಕು ಒಳಗಡೆ ಹೋಗಲ್ಲ.
ಹಬ್ಬ ಆಗೋದೇ ಇಲ್ಲ.
ಈಗ ನೋಡು.
ವಾವ್, ಅದೆಂತ ಟೆಕ್ನಾಲಜಿ ನೋಡೋಣ ಇರಿ.
ಮತ್ತೆ
ಅದು ಮದುವೆ ಅದು ಶೂಟಿಂಗ್ ಅವರು ಅಂತಿದ್ರು.
ಅಲ್ವಾ?
ಹ್ಞೂ.
ಪುಟ್ಟ ಮುಖ ಕುಡಿಯುತ್ತೆ ಕಂದ.
ಯಾರ ಮನೇಲೂ ಇಲ್ಲ ಕಣೆ ಈ ಥರ.
ತುಂಬ ಚೆನ್ನಾಗಿದೆ. ಯಾರ ಐಡಿಯಾನೋ ಏನೋ ಇದು.
ಯಾರ
ಕಾಲದಲ್ಲ, ಯಾವ ಕಾಲದ, ಯಾರು ಮಾಡಿದ್ದು.
ಅಲ್ಲೇ ಹತ್ತಿರದಲ್ಲಿ ಸುಮಾರು ರಿಲೇಟಿವ್ಸ್ ಮನೆ ಇದ್ದಿದ್ದರಿಂದ ತೊಟ್ಟಿ ಮನೆಯಿಂದ ಇನ್ನೊಬ್ಬರು ಮನೆಗೆ ಬಂದ್ವಿ. ಮತ್ತಿನ್ನೊಬ್ಬರ ಮನೆಗೆ ಭೇಟಿ ನೀಡಿ ಅಲ್ಲಿಂದ ಸೀದಾ ಬೀಡಳ್ಳಿಗೆ ಹೋದ್ವಿ. ಮತ್ತಲ್ಲಿಂದ ಕೊಂಗಳ್ಳಿಗೆ ಹೋಗ್ಬೇಕಿತ್ತಲ್ವಾ. ಇನ್ನೊಂದು ದಿನ ಆದಮೇಲೆ ಯುಗಾದಿ ಹಬ್ಬ ಬೇರೆ ಇತ್ತು.
ಸ ಸ ಮ ಮ ರಿ ರಿ ಪ ಪ ಸ ಸ ಮ ಮ ರಿ ರಿ ಪ ಮ ಪ ದ ನಿ ಸಾ ನಿ ಸ ನಿ ಮ ಮ ಪ ದ ನಿ ಸಾ ನಿ ಗ ರಿ ರಿ ಮ ಗ ಗ ಸ ರಿ ರಿ ಪ ಗ ಗ ಸ ರಿ.